ಈ ಜುಕಿನಿ ಬೆಳೆ ಹೆಚ್ಚು ಕಮ್ಮಿ ನಮಗೆ ತಿಳಿದ ಮಟ್ಟಿಗೆ ನಲವತ್ತರಿಂದ ಐವತ್ತು ರೂಪಾಯಿ ಆವರೇಜ್ ರೇಟಲ್ಲಿ ರೈತರಿಂದ ಸೇವ್ ಆಗ್ತಾ ಇದೆ. ನೀವು ಕೆಲವೊಂದು ಸೂಪರ್ ಮಾರ್ಕೆಟಲ್ಲಿ ನೂರೈವತ್ತು ಇನ್ನೂರು ರೂಪಾಯಿವರೆಗೂ ಕೆಜಿ ಮಾರಾಟ ಆಗ್ತಾ ಇದೆ. ನೀವು ನೋಡ್ತಾ ಇರೋ ಬೆಳೆ ಜುಕಿನಿ ಅಂತ ಹೇಳಿ, ಇದು ಒಂದು ವಿದೇಶಿ ತರಕಾರಿ ಅಂತ ಹೇಳ್ಬೋದು. ಸಾಮಾನ್ಯವಾಗಿ ಇದು ಇಟಲಿಲಿ ಆರಿಜಿನ್, ಜನನ ಆಯಿತು ಅಂತ ಹೇಳ್ಬೋದು. ಈಗೇನಾಗಿದೆ ಅಂತ ಹೇಳಿದ್ರೆ, ಇವತ್ತಿನ ಯುಗದಲ್ಲಿ ಜನರಿಗೆ ಹೆಲ್ತ್ ಹೆಲ್ತ್ ಇಂಪಾರ್ಟೆನ್ಸ್ ಜಾಸ್ತಿ, ಆರೋಗ್ಯಕರವಾಗಿ ಆಹಾರ ಸೇವಿಸಬೇಕು ಅಂತ. ಈಗ ನೀವು ನೋಡೋದಾದ್ರೆ ಇದು ನೋಡೋಕ್ಕೆ ನಮ್ಮ ದೇಸಿ ಸೌತೆಕಾಯಿ ರೀತಿನೇ ಕಾಣಿಸುತ್ತೆ, ಕುಂಬಳ ಜಾತಿಗೆ ಸೇರಿದ್ದೇ ಗಿಡ ಇದು. ಆದರೆ ಏನಂತ ಹೇಳಿದ್ರೆ ನೋಡಿ, ಈಗ ಇದನ್ನು ಇದೇನು ಬೆಳೆ ಇದೆ, ಇದು ಜುಕಿನಿ, ಹಸಿರು ಜುಕಿನಿ ಅಂತ ಹೇಳ್ತೀವಿ. ಈ ಜುಕಿನಿ ಗಿಡ ನೀವು ನೋಡಿದ್ರೆ ಸಾಮಾನ್ಯವಾಗಿ ಇದನ್ನು ಮೊದಲಾಗಿ ಎಲ್ಲಿ ಬಳಸ್ತಾರೆ ಅಂತ ಹೇಳಿದ್ರೆ ಸಲಾಡಾಗಿ ಉಪಯೋಗಿಸ್ತೀವಿ, ನೇರವಾಗಿ ತಿನ್ನೋಕ್ಕೆ ಹಸಿ ತರಕಾರಿ ರೀತಿ ಉಪಯೋಗಿಸ್ತೀವಿ, ಮತ್ತು ಅನೇಕ ವಿದೇಶಿ ಖಾದ್ಯಗಳಲ್ಲೂ ಕೂಡ ಉಪಯೋಗಿಸ್ತಾರೆ. ಇವತ್ತು ಏನು ಮೆಟ್ರೋ ಸಿಟೀಸ್ ಅಂತ ಹೇಳ್ತೀವಿ, ಬೆಂಗಳೂರು ಇರ್ಬೋದು, ಪುಣೆ ಇರ್ಬೋದು, ಚೆನ್ನೈ ಇರ್ಬೋದು, ಇಂಥ ಕಡೆಯಲ್ಲಿ ಹಲವಾರು ಸ್ಟಾರ್ ಹೋಟೆಲ್ಗಳಲ್ಲಿ ಸಲಾಡಾಗಿ ಬಳಸ್ತಾ ಇದ್ದಾರೆ. ಸೊ ರೈತರು ಇದನ್ನು ಬೆಳೆದಲ್ಲಿ ಈಗ ನೀವು ಕೂಡ ಬಹಳಷ್ಟು ಸೂಪರ್ ಮಾರ್ಕೆಟ್ಗಳಲ್ಲಿ ನೋಡಿರ್ಬೋದು, ಇದನ್ನೆಲ್ಲ ಸೇಲ್ ಮಾಡ್ತಾ ಇರ್ತಾರೆ. ಏನಂತ ಹೇಳಿದ್ರೆ ಸಲಾಡಾಗಿ ಉಪಯೋಗಿಸೋ ಕಾರಣದಿಂದ. ಮತ್ತು ನಮ್ಮ ರೈತರಲ್ಲಿ ಬರೋ ಒಂದು ಅನುಮಾನ ಏನಂತ ಹೇಳಿದ್ರೆ, ಇದನ್ನೆಲ್ಲ ಹಾಕಕ್ಕೆ ಮುಖ್ಯ ಉದ್ದೇಶ ಓಪನ್ ಫೀಲ್ಡಲ್ಲಿ ಬರುತ್ತಾ, ವಿದೇಶಿ ತರಕಾರಿ ಅಂದ ತಕ್ಷಣ ನಮ್ಮ ಮನಸ್ಸಲ್ಲಿ ಏನು ಬರುತ್ತೆ, ನಾವು ಶೇಡ್ ನೆಟ್ಟಲ್ಲೇ ಬೆಳಿಬೇಕು, ಪಾಲಿ ಹೌಸಲ್ಲೇ ಬೆಳಿಬೇಕು ಅನ್ನೋದೊಂದು ನಮ್ಮ ಕಲ್ಪನೆ ಇರ್ತದೆ. ಆದರೆ ಸಾಮಾನ್ಯವಾಗಿ ಇದನ್ನು ಓಪನ್ ಫೀಲ್ಡಲ್ಲಿ ಕೂಡ ಬೆಳಿಬೋದು. ಈಗ ನೀವು ಪ್ರಸ್ತುತ ಶಿವಮೊಗ್ಗದಲ್ಲಿ ಈಗ ನಾವು ಹಾಕಿ ಒಂದು ಅರವತ್ತು ದಿವಸ ಆಯಿತು ಅಂತ ಇಟ್ಕೊಂಡ್ರೆ ನಾವು ಮೂವತ್ತೈದು ಮೂವತ್ತಾರು ಡಿಗ್ರಿ ಟೆಂಪ್ರೇಚರ್ ಕೂಡ ನೋಡಿದ್ದೀವಿ, ಅತಿ ಹೆಚ್ಚು ಮಳೆಕಾಲ ಮಳೆ ಕೂಡ ನಾವು ನೋಡಿದ್ದೀವಿ. ಈ ಒಂದು ಬೆಳೆ ಏನಂತ ಹೇಳಿದ್ರೆ ನೀವು ನಾಟಿ ಮಾಡಿದ ಮೂವತ್ತು ದಿವಸಕ್ಕೆ ಮೊದಲನೇ ಕಟಾವು ಶುರು ಆಗ್ತದೆ. ಹೆಚ್ಚು ಕಮ್ಮಿ ಅರವತ್ತು ದಿವಸದೊಳಗೆ ಬಿಟ್ಕೋತಾರೆ. ಇಲ್ಲ ನೀವು ಮೇಂಟೈನ್ ಮಾಡ್ತೀರಿ ನೀಟಾಗಿ ಅಂತ ಹೇಳಿದ್ರೆ ತೊಂಬತ್ತು ದಿವಸದೊಳಗೆ ಈ ಬೆಳೆನ ಬಿಟ್ಕೋಬೋದು. ನೋಡಿ, ಈ ಸ್ಟೇಜಲ್ಲಿ ಅಂದರೆ ನಾವು ಯಾವ ರೀತಿ ಸೌತೆಕಾಯಿ ಎಳೆಯದಿದ್ದಾಗ ಮುರಿತೀವೋ ಈ ಸ್ಟೇಜಲ್ಲಿ ನಾವು ಕಟಾವು ಮಾಡಿದ್ದೆ ಆದಲ್ಲಿ ಖಂಡಿತವಾಗಿ ಪ್ರತಿದಿನ ಕಟಾವು ಮಾಡ್ಬೋದು ನೀವು. ಮತ್ತು ಇದನ್ನು ನೇರವಾಗಿ ನೀವು ನಿಮ್ಮ ಸೆಲ್ಲರ್ಸ್ಗೆ ಪ್ರಾಬ್ಲಮ್ ಏನಂತ ಹೇಳಿದ್ರೆ ಮಾರ್ಕೆಟ್ ಮಾಡಬೇಕಾದ್ರೆ ಮಾರ್ಕೆಟಿಂಗ್ ಉಟ್ಕೊಳ್ಳೋದು ಫಸ್ಟ್ ಮುಖ್ಯ. ಯಾಕೆಂದರೆ ಓಪನ್ ಮಾರ್ಕೆಟಲ್ಲಿ ಸೇಲ್ ಆಗೋದು ಕಷ್ಟ ಇದೆ. ಈ ಜುಕಿನಿ ಬೆಳೆ ಹೆಚ್ಚು ಕಮ್ಮಿ ನಮಗೆ ತಿಳಿದ ಮಟ್ಟಿಗೆ ನಲವತ್ತರಿಂದ ಐವತ್ತು ರೂಪಾಯಿ ಆವರೇಜ್ ರೇಟಲ್ಲಿ ರೈತರಿಂದ ಸೇವ್ ಆಗ್ತಾ ಇದೆ. ನೀವು ಕೆಲವೊಂದು ಸೂಪರ್ ಮಾರ್ಕೆಟಲ್ಲಿ ನೂರೈವತ್ತು ಇನ್ನೂರು ರೂಪಾಯಿವರೆಗೂ ಕೆ ಜಿ ಮಾರಾಟ ಆಗ್ತಾ ಇದೆ ಇದು. ಇದರಲ್ಲಿ ಮುಖ್ಯವಾದ ಇದೇನಂತ ಹೇಳಿದ್ರೆ, ಈಗ ಒಂದು ಸ್ಪೇಸಿಂಗ್ ಅಂತ ಹೇಳಿದ್ರೆ ಸಾಲಿನ ಸಾಲಿಗೆ ನಾಲ್ಕು ಅಡಿ, ಸಾಲೊಳಗೆ ನೀವು ಒಂದೂವರೆಯಿಂದ ಎರಡು ಅಡಿ ಅಂತರದಲ್ಲಿ ಕೊಟ್ಟರೆ ಹೆಚ್ಚು ಕಮ್ಮಿ ಮೂರುವರೆ ಸಾವಿರ ಗಿಡಗಳನ್ನು ನೀವು ಇದನ್ನು ಕೂರಿಸ್ಬೋದು. ಸೊ ಮೂವತ್ತು ದಿವಸದಿಂದ ಕಟಾವು ಅಂದರೆ ಅರವತ್ತು ದಿವಸಕ್ಕೆ ನೀವು ಪೂರ್ತಿ ಬೆಳೆ ಮುಗಿಯುತ್ತೆ ಅಂತ. ಇದರಲ್ಲಿ ಮುಖ್ಯವಾದ ನಮಗೆ ತೊಂದರೆಗಳಂತ ಹೇಳೋದಾದರೆ ನೀವು ಒಂದು ರಂಗೋಲಿ ಹುಳು ಅಂತ ಹೇಳ್ತೀವಿ, ಲೀಫ್ ಮೈನರ್. ಇನ್ನೊಂದು ನಿಮಗೆ ಹೂಜಿ, ಹಣ್ಣು ಹೂಜಿ ಅಂತ ಹೇಳ್ತೀವಿ, ಫ್ರೂಟ್ ಫ್ಲೈ ಅಂತ ಹೇಳಿ. ಆ ಫ್ರೂಟ್ ಫ್ಲೈ ಕೂಡ ಹೆಚ್ಚಾಗಿ ಇದರಲ್ಲಿ ಕಂಡು ಬರ್ತದೆ. ಮತ್ತು ಇದು ನೆಲದ ಮೇಲೆ ನೇರವಾಗಿ ಕೂರೋದ್ರಿಂದ ಏನಾಗುತ್ತೆ, ನಿಮಗೆ ಕಾಯಿ ಕೊಳೆಯುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದರಿಂದಾಗಿ ಇದು ನಾವು ಪ್ರದರ್ಶನಕ್ಕೆ ಇಟ್ಟಿದ್ದೀವಿ. ಅತಿ ಹೆಚ್ಚು ಮಳೆಯಾಗಿದೆ ಶಿವಮೊಗ್ಗದಲ್ಲಿ. ನೋಡಿ, ಇದು ನೇರವಾಗಿ ಕೂತಿದೆ, ನೆಲದ ಮೇಲೆ ಕೊಳಿತಾ ಇದೆ. ಕೊಳೆಯೋಕ್ಕೆ ಒಂದು ಶಿಲೀಂಧ್ರ ಕೂಡ ಕಾರಣ, ಅದ್ರ ಜೊತೆ ಫ್ರೂಟ್ ಫ್ಲೈ ಅಂತ ಹೇಳದ್ನಲ್ಲ, ಹಣ್ಣು ನೊಣ, ಹಣ್ಣು ನೊಣದ ಬಾಧೆ ಕೂಡ ಇಂಪಾರ್ಟ ನಮಗೆ ತೊಂದರೆ ಮಾಡುತ್ತೆ. ಇದನ್ನು ಕಂಟ್ರೋಲ್ ಮಾಡ್ಬೇಕಂತ ಹೇಳಿದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹಣ್ಣು ನೊಣಕ್ಕೆ ಸಾಮಾನ್ಯವಾಗಿ ಟ್ರ್ಯಾಪ್ ಅಂತ ಹೇಳ್ತೀವಿ, ಮೋಹಕ ಬಲೆ ಅಂತ ಹೇಳ್ತೀವಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ನೋಡೋಕ್ಕೆ ಒಂದು ನೊಣ ಅಥವಾ ಕಡ್ಜದ ರೀತಿ ಕಾಣಿಸುತ್ತೆ. ಈ ಒಂದು ಹಸಿರು ಇದು ಮರದ ಇದೇನು ಕಾಣಿಸ್ತಾ ಇದೆ, ಅದರಲ್ಲಿ ಒಂದು ಕೆಮಿಕಲ್ ಇರುತ್ತೆ. ಆ ಕೆಮಿಕಲ್ಗೆ ಈ ಹುಳುಗಳು ಅಟ್ರಾಕ್ಟ್ ಆಗಿ ಬಂದು ಬೀಳ್ತವೆ. ಈ ಒಂದು ಹುಳು ಒಂದು ಸರಿ ಚುಚ್ಚಿತು ಅಂತ ಹೇಳಿದ್ರೆ ಆ ಹಣ್ಣು ಹಾಳಾಯ್ತು ಅಂತಾನೆ ಅರ್ಥ. ಇದೇ ರೀತಿ ನೀವು ಮಾವಲ್ಲೂ ನೋಡಿರ್ಬೋದು. ಮಾವು ಕಟಾವು ಮಾಡ್ತೀವಿ, ತದನಂತರ ಹಣ್ಣು ಮಾಡಕ್ಕೆ ಇಟ್ಟಾಗ ಅದು ಸತ್ತ ಕೊಳ್ತೋಗುತ್ತೆ ಕಾಯಿ. ಕಾರಣ ಏನಂದ್ರೆ ಇನ್ನು ಗೋಲಿ ಸೈಜಲ್ಲಿರುವಾಗ ಮಾವಲ್ಲಿ ಚುಚ್ಚಿರುತ್ತೆ, ಅದರೊಳಗೆ ಹುಳ ಆಗುತ್ತೆ. ಇದರಲ್ಲೂ ಕೂಡ ಈ ಫ್ರೂಟ್ ಫ್ಲೈ ಬಾಧೆ ಹೆಚ್ಚಾಗಿರ್ತದೆ. ಸೊ ನಾವು ಇದುವರೆಗೂ ನೋಡಿದ್ದು ಹಸಿರು ಜುಕಿನಿ ಅಂತ ಹೇಳಿದೆ. ಇದೇ ರೀತಿ ನಿಮಗೆ ಹಳದಿ ಜುಕಿನಿ ಕೂಡ ಬರುತ್ತೆ. ಹಳದಿ ಜುಕಿನಿ ಇವೇನಂದ್ರೆ ಬಣ್ಣದಲ್ಲಿ ಅಷ್ಟೇ ವೇರಿಯೇಷನ್, ಒಂದೇ ಜಾತಿ ಒಂದೇ ಇದು. ಏನಂತ ಹೇಳಿದ್ರೆ ನಮಗೆ ತಿಳಿದ ಪ್ರಕಾರ ರೈತರು ಇವೆರಡನ್ನೂ ಬೆಳೆದಾಗ ಏನಾಗುತ್ತೆ, ಮಾರ್ಕೆಟಲ್ಲಿ ಮೂವ್ಮೆಂಟ್ ಚೆನ್ನಾಗಿರುತ್ತೆ. ನೀವು ಬರೀ ಹಸಿರೇ ಬೆಳೆದ್ರೆ ಹಳದಿ ಕೇಳೋ ಜನ ಹೆಚ್ಚು, ಹಳದಿ ಬೆಳೆದ್ರೆ ಹಸಿರು ಕೇಳೋ ಜನ ಹೆಚ್ಚು. ಸೊ ಇವೆರಡನ್ನು ಒಟ್ಟಿಗೆ ಬೆಳೆದಾಗ ನಿಮಗೆ ಮಾರ್ಕೆಟ್ ರೀಚ್ ಚೆನ್ನಾಗಾಗುತ್ತೆ. ಮತ್ತು ಇದ್ರ ಜೊತೆ ನಾನು ಹೇಳಿದೆ ನೋಡಿ, ಇದು ಕರೆಕ್ಟ್ ಸ್ಟೇಜ್ ಅಂತ ಹೇಳಿದ್ವಿ. ಈ ಕರೆಕ್ಟ್ ಸ್ಟೇಜಲ್ಲಿ ಹಾರ್ವೆಸ್ಟ್ ಮಾಡಲಿಲ್ಲ ಅಂತ ಹೇಳಿದ್ರೆ ಇದು ಕುಂಬಳಕಾಯಿ ಜಾತಿಗೆ ಸೇರಿದ ಗಿಡ ಆಗಿರೋದ್ರಿಂದ ದಿನ ದಿನ ಬೆಳೀತಾ ಹೋಗುತ್ತೆ. ಹೆಚ್ಚು ಕಮ್ಮಿ ನಮ್ಮ ಹತ್ರ ನೀವು ನೋಡಿದ್ರೆ ಈಗ ಕೃಷಿ ಮೇಳ ನಾಲ್ಕು ದಿನ ಇತ್ತು ಅಂತ ಹೇಳಿ ನಾವು ಯಾವುದೇ ಕಟಾವು ಮಾಡಿಲ್ಲ. ನೋಡಿದ್ರೆ ನಿಮಗೆ ಎರಡು ಕೆ ಜಿವರೆಗೂ ಕಾಯಿ ಸಿಗುತ್ತೆ. ಈ ಕಾಯಿಗಳು ಮಾರ್ಕೆಟಲ್ಲಿ ಮೂವ್ಮೆಂಟ್ ಇರಲ್ಲ. ಅದರಿಂದಾಗಿ ಕರೆಕ್ಟ್ ಸ್ಟೇಜಲ್ಲಿ ಕಾಯಿ ಹಾರ್ವೆಸ್ಟ್ ಮಾಡೋದು ಬಹಳ ಮುಖ್ಯ. ಇದ್ರ ಜೊತೆ ಜೊತೆಗೆ ನಾನು ನಿಮ್ಗೆ ಆಗಲೇ ಹೇಳಿದೆ ಹಣ್ಣು ನೊಣದ ಬಾಧೆ ಅಂತ ಹೇಳಿ. ನೋಡಿ, ಹಣ್ಣು ನೊಣದ ಬಾಣೆ ಬಾಧೆ ಅಂತ ಹೇಳಿದ್ರೆ ಈ ಕಾಯಿ ಇಷ್ಟೆಲ್ಲ ಚೆನ್ನಾಗಿದೆ, ಇಷ್ಟು ಚೆನ್ನಾಗಿದ್ರು ಕೂಡ ನಿಮ್ಗೆ ಇಲ್ಲಿ ಬಾಧೆ ಇದೇನಾಗಿರುತ್ತೆ, ಹಣ್ಣು ನೊಣ ಕುಕ್ಕಿರುತ್ತೆ. ಹಣ್ಣು ನೊಣ ಕುಕ್ಕದ ಮೇಲೆ ಇದೆಲ್ಲ ನಿಮಗೆ ಕೊಳ್ತೋಗುತ್ತೆ. ಅದರಿಂದಾಗಿ ರೈತರು ಹೂ ಬರೋಕ್ಕಿಂತ ಮುಂಚೆನೆ ಒಂದು ಮೋಹಕ ಬಲೆಯನ್ನು ಕಟ್ಕೋಬೇಕು, ಟ್ರ್ಯಾಪ್, ಫ್ರೂಟ್ ಫ್ಲೈ ಟ್ರ್ಯಾಪ್ ಅಂತ ಹೇಳ್ತೀವಿ. ಇದ್ರ ಜೊತೆ ಜೊತೆಗೆ ಅವಶ್ಯಕತೆಗೆ ತಕ್ಕಂತೆ ಕೀಟನಾಶಕಗಳು ಕೂಡ ಬಳಕೆ ಮಾಡ್ಬೋದು ಅವರು. ಇದ್ರ ಜೊತೆಗೆ ಸಣ್ಣ ಪುಟ್ಟದು ನೀವು ರಂಗೋಲಿ ಹುಳ ಇರ್ಬೋದು. ರಂಗೋಲಿ ಹುಳ ನೋಡ್ತಾ ಇದ್ದೀರಿ, ಇಲ್ಲಿ ಎರಡು ಎಲೆ ಪದರಗಳ ನಡುವೆ ಕೊರ್ಕೊಂಡು ಹೋಗುತ್ತೆ. ಇದೊಂದು ಸಮಸ್ಯೆ ಇದರಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ. ಅದ್ರ ಜೊತೆ ಜೊತೆಗೆ ನೀವು ನೆಲದ ಮೇಲೆ ನೇರವಾಗಿ ನಾಟಿ ಮಾಡಿದಾಗ ಕೊಳೆಯುವಂಥ ಚಾನ್ಸಸ್ ಜಾಸ್ತಿ ಮಳೆ ಹೆಚ್ಚಾದಾಗ. ಅದರಿಂದಾಗಿ ಮಲ್ಚಿಂಗ್ ಕೂಡ ತಾವು ಬಳಸಿ ಈ ವ್ಯವಸಾಯನ ಮಾಡ್ಬೋದು. ಸುಮಾರು ಸರಿ ಸುಮಾರು ಅರವತ್ತು ದಿವಸದಲ್ಲಿ ಪೂರ್ತಿ ಬೆಳೆ ನಿಮ್ಮ ಕೈ ಸೇರ್ತದೆ. ಜನರಲ್ಲಿ ಮುಖ್ಯವಾದ ಪ್ರಶ್ನೆ ಬರೋದು ಮಾರ್ಕೆಟಿಂಗ್ದು, ಎಷ್ಟು ಬೆಳಿಬೇಕು, ಯಾವಾಗ ಬೆಳಿಬೇಕು ಅಂತ. ಇತ್ತೀಚಿನ ತಳಿಗಳು ಏನು ಬರ್ತಾ ಇದೆ, ನಾವಿಲ್ಲಿ ಮಾಡೋಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ, ನಾನು ಮೊದಲೇ ಹೇಳಿದೆ, ಜನರಿಗೆ ನಮಗೆ ಪಾಲಿಹೌಸ್ ಬೇಕು, ನೆಟ್ ಹೌಸ್ ಬೇಕು ಅನ್ನೋ ಭಾವನೆ ಇರುತ್ತೆ. ಯಾವುದೇ ಕಾರಣಕ್ಕೂ ಅವಶ್ಯಕತೆ ಇಲ್ಲ. ಇವಾಗ ಭಾಳಷ್ಟು ತಳಿಗಳು ನಮ್ಮಲ್ಲಿ ಪ್ರೈವೇಟ್ ಕಂಪ್ನಿಗಳಲ್ಲಿ ಈ ತಳಿಗಳು ಎಲ್ಲ ತಡ್ಕೊಳ್ಳೋಂಥ ಶಕ್ತಿ ಇರುವಂಥ ತಳಿಗಳು ನಮ್ಮಲ್ಲಿ ಬಂದಿದೆ. ಆದರೆ ಒಂದೇ ಸಮಸ್ಯೆ ಏನಂತ ಹೇಳಿದ್ರೆ ಬಲ್ಕ್. ನಾನು ಒಂದೇ ಸರಿ ಐದು ಟನ್ ಬೆಳೆದೆ, ಆರು ಟನ್ ಬೆಳೆದೆ ಒಂದೇ ದಿನಕ್ಕೆ ಅಂತ ಹೇಳಿದ್ರೆ ಮಾರ್ಕೆಟ್ ಕಷ್ಟ ಆಗ್ಬೋದು. ಯಾಕೆಂದರೆ ಇದನ್ನು ಉಪಯೋಗಿಸೋದು ಸ್ಟಾರ್ ಹೋಟೆಲ್ಸ್ಗಳು ಮತ್ತು ಹಲವಾರು ಮೆಟ್ರೋ ಸಿಟೀಸಲ್ಲಿ ಮಾತ್ರ. ಅದರಿಂದಾಗಿ ಇದನ್ನು ನಾವು ಯಾವ ರೀತಿ ಮಾಡ್ಬೇಕಂತ ಹೇಳಿದ್ರೆ ಪ್ರತಿದಿನ ಕಟಾವು ಬರ್ತಾ ಇರಬೇಕು. ಸ್ಟ್ಯಾಗರ್ಡ್ ಸೋಯಿಂಗ್ ಅಂತ ಹೇಳ್ತೀವಿ. ಅಂದರೆ ಬೇರೆ ಬೇರೆ ಹಂತದಲ್ಲಿ ನಾವು ನಾಟಿ ಮಾಡ್ತಾ ಹೋಗ್ಬೇಕು. ಅಂತ ಸಂದರ್ಭದಲ್ಲಿ ಅಷ್ಟೇ ನಾವು ಮಾರ್ಕೆಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಒಂದೇ ಸರಿ ನೀವು ಹೆಚ್ಚಾಗಿ ಬೆಳೆದಲ್ಲಿ ಮಾರುಕಟ್ಟೆ ಸಮಸ್ಯೆ ಕೂಡ ಆಗ್ಬೋದು. ಅದರಿಂದಾಗಿ ರೈತ ಬಾಂಧವರು ಮಾರುಕಟ್ಟೆ ನೋಡ್ಕೊಂಡು, ಅಂದರೆ ಹೋಟೆಲ್ ವೆಂಡರ್ಸ್ ಅಂತ ಹೇಳ್ತೀವಿ, ತರಕಾರಿ ಸಪ್ಲೈ ಮಾಡೋರು, ಅವ್ರ ಹತ್ರ ಮಾತಾಡ್ಕೊಂಡು ಡೈಲಿ ಈಗ ಅವ್ರಿಗೆ ಇಪ್ಪತ್ತು ಕೆ ಜಿ ಬೇಕು ಅಂತ ಹೇಳಿದ್ರೆ ನಾನು ಎಷ್ಟು ಗಿಡ ಹಾಕಬೇಕು ಅಷ್ಟು ಗಿಡದಲ್ಲಿ ಮಾತ್ರ. ಈಗ ಉದಾಹರಣೆಗೆ ಒಂದು ಗಿಡದಲ್ಲಿ ನಾವು ಹೇಳೋದು ಸಾಮಾನ್ಯವಾಗಿ ಒಂದು ನಾಲ್ ನಾಲ್ಕು ಕೆ ಜಿ ಅಷ್ಟು ಕಾಯಿ ಕೊಯ್ಬೋದು ನೀವು. ಆ ಅಂತರದಲ್ಲಿ ಈಗ ಉದಾಹರಣೆಗೆ ನನಗೆ ಒಂದು ಐವತ್ತು ಗಿಡ ಒಂದು ದಿನಕ್ಕೆ ಸಾಕಂತ ಹೇಳಿದ್ರೆ ಐವತ್ತು ಗಿಡಗಳನ್ನ ಒಂದು ದಿನಕ್ಕೆ ಅದೇ ರೀತಿ ನೆಕ್ಸ್ಟ್ ಶಿಫ್ಟ್ ಮಾಡ್ಕೊಂಡು ಹೋಗ್ಬೋದು. ಎಷ್ಟು ದಿನ ಬರುತ್ತೆ ಅನ್ನೋದನ್ನ ನೋಡಿಕೊಂಡು ಅದನ್ನು ಮಾತ್ರ ಈಗ ದಿನಕ್ಕೆ ಅವ್ರಿಗೆ ಒಂದು ಇಪ್ಪತ್ತು ಕೆ ಜಿ ಕೊಡ್ಬೇಕಂತ ಹೇಳಿದ್ರೆ ಒಂದು ಐವತ್ತು ಗಿಡ ಹಾಕೊಂಡ್ರೆ ಅದೇ ನಮಗೆ ಒಂದು ತಿಂಗಳ ಕಾಲ ಸಪ್ಲೈ ಮಾಡ್ಬೋದು. ನೆಕ್ಸ್ಟ್ ಮತ್ತೆ ಸ್ಟ್ಯಾಗರ್ಡ್ ಸೋಯಿಂಗ್ ಇನ್ನು ಐವತ್ತು ಗಿಡ ನಾಟಿ ಮಾಡ್ಕೋಬೇಕು. ಆ ರೀತಿ ನಮ್ಮ ಬಳಕೆಗೆ ತಕ್ಕಂತೆ ನಾವು ಉಪಯೋಗ ಮಾಡ್ಕೋಬೇಕು ಈ ಜುಕಿನಿ ಬೆಳೆಯಲ್ಲಿ. ಭಾಳಷ್ಟು ಸರಿ ನಾವು ಏನು ಅನ್ಕೋತೀವಿ, ನಾವು ನೋಡದೇ ಇರೋ ಬೆಳೆ ನೋಡಿದ ತಕ್ಷಣ ನಮ್ಗೆ ಭಯ ಆಗೋದು ಜಾಸ್ತಿ. ಆ್ಯಕ್ಚುಲಿ ನಮ್ಮ ರೈತರು ಏನು ಬೆಳೀತಾ ಇದ್ದೀರಿ, ಏನು ಸೌತೆಕಾಯಿ ಇರ್ಬೋದು, ಹೀರೆಕಾಯಿ ಬೆಳೀತಾ ಇದ್ರು, ಅದಕ್ಕೆಲ್ಲ ಕಂಪೇರ್ ಮಾಡ್ಕೊಂಡ್ರೆ ಭಾಳ ಸುಲಭದ ಬೆಲೆ ಬೆಳೆ ಇದು. ಪ್ರಾಬ್ಲಮ್ ಏನಂದರೆ ಅದೇ ನಾನು ಆಗಲೇ ಹೇಳ್ದಂಗೆ ಮಾರ್ಕೆಟ್. ಈಗ ಗಮನಿಸೋದಾದ್ರೆ ನೀವು ಈಗ ಬೆಂಗಳೂರು ಅಕ್ಕಪಕ್ಕ ಹೊಸಕೋಟೆ ಇರ್ಬೋದು, ಅಂಥ ಭಾಗದಲ್ಲೆಲ್ಲ ಏನು ಮಾಡ್ತಾರೆ, ಆನೇಕಲ್ ಹೊಸಕೋಟೆ ಭಾಗದಲ್ಲಿ ರೈತರು ಗುಂಟೆ ಲೆಕ್ಕದಲ್ಲಿ ಈ ವಿದೇಶಿ ತರಕಾರಿಗಳನ್ನ ಬೆಳೀತಾ ಇದ್ದಾರೆ. ಅವ್ರಿಗೇನಂದ್ರೆ ಮಾರುಕಟ್ಟೆ ಸಮಸ್ಯೆ ಇಲ್ಲ, ಅವರ ಮನೆ ಬಾಗಿಲಿಗೆ ಬಂದು ಖರೀದಿ ಮಾಡ್ತಾ ಇದ್ದಾರೆ ವೆಂಡರ್ಸ್. ಏನಕ್ಕೆ ಅಂದರೆ ಒಂದು ಬೆಂಗಳೂರಿನ ಅಕ್ಕಪಕ್ಕದಲ್ಲಿರುವ ಸ್ಟಾರ್ ಹೋಟೆಲ್ಗಳು, ಎರಡನೇದು ಹತ್ತಿರದಲ್ಲಿರುವ ಏರ್ಪೋರ್ಟ್. ಈಗ ಉದಾಹರಣೆಗೆ ಚೆನ್ನೈಗೆ ಮುಂಬೈ ಕಳಿಸ್ಬೇಕಂದ್ರೆ ಅವ್ರಿಗೆ ಪ್ಯಾಕೇಜಿಂಗ್ ಮತ್ತು ಸೇಲ್ ಈಸಿ ಆಗುತ್ತೆ. ಆದರೆ ನಾವು ಇದು ಇದಕ್ಕೆ ಹೊರತಾಗಿ ಕೂಡ ಕೆಲವೊಂದು ಭಾಗದಲ್ಲಿ ಈಗ ನಾವು ತಿಳಿದಿರೋಂಗೆ ಮೈಸೂರಲ್ಲಿ ಕೆಲವು ರೈತರು ಬೆಳೀತಾ ಇದ್ದಾರೆ, ಬೆಳಗಾವಿಲಿ ಬೆಳೀತಾ ಇದ್ದಾರೆ, ಆ ರೀತಿ ಅಲ್ಲಲ್ಲೇ ರೈತರು ಮತ್ತು ಕೋಲಾರಲ್ಲಿ ಬೆಳೀತಾ ಇದ್ದಾರೆ. ಏನಂತ ಹೇಳಿದ್ರೆ ಅವರು ತಮ್ಮದೇ ಒಂದು ಮಾರ್ಕೆಟಿಂಗ್ ಚಾನಲ್ನ ಮಾಡ್ಕೊಂಡಿದ್ದಾರೆ. ಒಬ್ಬ ನೇರ ಖರೀದಿದಾರನನ್ನು ಹುಡುಕಿ ಇವರು ಡೈರೆಕ್ಟ್ ಬಸ್ಗಳ ಮೂಲಕ ಕಳಿಸ್ತಾ ಇದ್ದಾರೆ. ಅದರಿಂದಾಗಿ ಇವತ್ತು ಮಾರ್ಕೆಟ್ ಬಗ್ಗೆ ನೋಡಿಕೊಂಡು ನಾವು ಇದನ್ನ ನಾಟಿ ಮಾಡೋದು ಬಹಳ ಸೂಕ್ತ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಇಲ್ಲಿ ಮೊದಲನೇದಾಗಿ ನೀವು ಕೆಳಗೆ ನೀರು ನೋಡ್ತಾ ಇದ್ದೀರಿ. ನಾನು ಏರು ಮಡಿಲ್ ಮಾಡಿದ್ದೀನಿ. ಏರು ಮಡಿಲ್ ಮಾಡೋದು ಬಹಳ ಮುಖ್ಯ. ಯಾಕೆಂತ ಹೇಳಿದ್ರೆ ಈ ಗಿಡ ಬಹಳ ಸೆನ್ಸಿಟಿವ್ ಇದೆ, ಹೆಚ್ಚಿಗೆ ಮಳೆಯಾಗಿದೆ, ಇವತ್ತು ಬೆಳಿಗ್ಗೆ ಕೂಡ ಮಳೆ ಆಗಿದೆ, ನೀರು ಕೆಳಗಡೆ ನಿಲ್ಲುತ್ತೆ, ಆದಷ್ಟು ಇದಕ್ಕೆ ಬಾಧೆ ಆಗೋದು ತಪ್ಪುತ್ತೆ. ಆದ್ರೆ ಇದ್ರ ಜೊತೆ ಜೊತೆಗೆ ನಾನಿಲ್ಲಿ ಮುಖ್ಯವಾಗಿ ತೋರ್ಸಕ್ ಬಂದಿದ್ದು ಹೂಜಿ ಹೊಡೆತ. ಒಂದು ಸೂಜಿ ರೀತಿ ಚುಚ್ಚಿರುತ್ತೆ, ನಿಮ್ಗೆ ಹೊರಗಡೆಯಿಂದ ಕಾಯಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ, ಆದ್ರೆ ನೀವು ಹತ್ರ ಬಂದು ನೋಡಿದಾಗ ನೋಡಿ ಈಗಾಗಿರುತ್ತೆ, ಕೊಳೆಯುತ್ತೆ. ಹೂಜಿದು ಅತಿ ಹೆಚ್ಚಿನ ತೊಂದರೆ ಕೊಡುವಂಥ ಬಾಧೆ. ಇದ್ರ ಜೊತೆಗೆ ಬೂದ್ ರೋಗ ಸ್ವಲ್ಪ ಬರುತ್ತೆ, ಆದ್ರೆ ಮೈನ್ ನಮಗೆ ಫ್ರೂಟ್ ಫ್ಲೈ. ಅದರಿಂದಾಗಿ ಹೂವು ಆಗ್ತಾ ಇರೋ ಸಂದರ್ಭದಲ್ಲೇ ನಾವು ಹೂಜಿ ಟ್ರ್ಯಾಪನ್ನು ಕಟ್ಟೋದು ಬಹಳ ಮುಖ್ಯ. ಮತ್ತು ಇದ್ರ ಜೊತೆ ಜೊತೆಗೆ ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ಈಗ ಹೂವುಗಳಲ್ಲಿ ಪರಾಗಸ್ಪರ್ಶ ಬಹಳ ಮುಖ್ಯ ಅಂತ ಹೇಳ್ತೀವಿ. ಯಾವುದೇ ತರಕಾರಿ ಅಥವಾ ಹಣ್ಣು ಕಚ್ಚಬೇಕಾದ್ರೆ ಪರಾಗಸ್ಪರ್ಶ ಆಗಬೇಕು. ಪರಾಗಸ್ಪರ್ಶ ಅಂದ್ರೇನು? ಒಂದು ಗಂಡು ಪರಾಗ ರೇಣು, ಪರಾಗ ರೇಣು ಅಂತ ಹೇಳ್ತೀವಿ, ಪೋಲನ್ ಅಂತ. ಅದು ಬಂದು ಹೆಣ್ಣು ಭಾಗದ ಮೇಲೆ ಕೂತು ಅದು ಮೊಳಕೆ ಹೊಡೆದು ಒಂದು ಪೋಲನ್ ಟ್ಯೂಬ್ ಫಾರ್ಮ್ ಆಗಿ ಓವಲ್ ಅಂತ ಇರುತ್ತೆ. ಅಂದ್ರೆ ಬೀಜ ಆಗ್ಬೇಕಂದ್ರೆ ಅದು ಬಂದು ಸೇರ್ಬೇಕು, ಇಷ್ಟೂ ಕಾರ್ಯ ಆಗ್ಬೇಕು. ಈಗ ಉದಾಹರಣೆಗೆ ನೀವು ನೋಡೋದಾದ್ರೆ ಟೊಮೆಟೊ ಆಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು, ಬೆಂಡೆ ಆಗಿರ್ಬೋದು, ಇದರಲ್ಲೆಲ್ಲ ಒಂದೇ ಹೂವಿನಲ್ಲಿ ಗಂಡು ಭಾಗ ಹೆಣ್ಣು ಭಾಗ ಒಂದೇ ಹೂವಿನಲ್ಲಿ ಇರ್ತದೆ. ಉದಾಹರಣೆಗೆ ನೀವು ದಾಸವಾಳ ಹೂ ನೋಡಿರ್ತೀರಿ, ದಾಸವಾಳ ಹೂವಲ್ಲಿ ಮಧ್ಯ ಉದ್ದ ಭಾಗ ಏನಿರುತ್ತೆ ಅದು ಹೆಣ್ಣು ಭಾಗ, ಸೈಡಲ್ಲಿ ನಿಮಗೆ ಹಳದಿ ಬಣ್ಣಕ್ಕೆ ಏನು ಬಂದಿರುತ್ತೆ ಅದು ಗಂಡು ಭಾಗ. ಪರಾಗಸ್ಪರ್ಶ ಆಗಬೇಕು, ಅದು ಒಂದು ಜಾತಿ ಆಯಿತು. ಅದೇ ರೀತಿ ಎಲ್ಲ ರೈತರಿಗೆ ತಿಳಿದಿರೋದು ಅಂದ್ರೆ ತೆಂಗು ಮತ್ತೆ ಅಡಿಕೆ. ತೆಂಗು ಮತ್ತೆ ಅಡಿಕೆನ ಕೂಡ ನಾವು ಮೊನೋಶಿಯಸ್ ಪ್ಲಾಂಟ್ ಅಂತ ಹೇಳ್ತೀವಿ. ಏನಂತ ಹೇಳಿದ್ರೆ ಒಂದೇ ಗಿಡದಲ್ಲಿ ಗಂಡು ಹೆಣ್ಣು ಇರ್ತದೆ, ಆದರೆ ಬೇರೆ ಬೇರೆ ಭಾಗದಲ್ಲಿ ಇರ್ತದೆ. ಒಂದು ಅಡಿಕೆ ಹೊಂಬಾಳೆ ನೋಡಿದ್ರೆ ನೀವು ಮುಂದೆ ನೀವೇನು ಭತ್ತದ ಕಾಳು ರೀತಿ ಇರುತ್ತೆ ಅಥವಾ ತೆಂಗಲ್ಲಿ ಭತ್ತದ ಕಾಳು ರೀತಿ ಏನಿರುತ್ತೆ ಅದೆಲ್ಲ ಗಂಡು ಹೂವು. ಹಿಂದೆ ಏನು ನಿಮಗೆ ಕಾಯಿ ಶೇಪಲ್ಲೇ ಕಾಣಿಸ್ತಾ ಇರುತ್ತೆ ಅದು ಹೆಣ್ಣು ಹೂವು. ಸೊ ನಿಮ್ಗೆ ಅಲ್ಲಿಂದ ಅಲ್ಲಿಗೆ ಪರಾಗಸ್ಪರ್ಶ ಆದ್ರಷ್ಟೇ ನಿಮಗೆ ಕಾಯಿ ಕಚ್ಚುತ್ತೆ. ಈ ಪರಾಗಸ್ಪರ್ಶಕ್ಕೆ ಜೇನು ಹುಳುಗಳು ಮತ್ತೆ ಇತರೆ ಹುಳುಗಳು ನಮಗೆ ಬಹಳ ಮುಖ್ಯ, ದುಂಬಿ ಆಗ್ಬೋದು ಇಂಥವೆಲ್ಲ. ಅದರಿಂದಾಗಿ ಅದೇ ಇದಕ್ಕೆ ಸೇರಿದ್ದು ನಮ್ಮ ಕುಂಬಳದ ಜಾತಿ ಗಿಡ ಅಂತ ಹೇಳ್ಬೋದು. ನಿಮ್ಮ ನಾನು ಎರಡರಲ್ಲೂ ಈಗ ನಿಮಗೆ ತೋರಿಸ್ತೀನಿ, ಜುಕಿನಿ ಆಗ್ಬೋದು ಮತ್ತೆ ನಮ್ಮ ಹೀರೆ ಹಾಗ್ಲ, ಇದರಲ್ಲೆಲ್ಲ ಕೂಡ ಗಂಡು ಮತ್ತೆ ಹೆಣ್ಣು ಹೂಗಳು ಒಂದೇ ಗಿಡದಲ್ಲಿ ಇರ್ತವೆ. ಅದರ ಪರಾಗಸ್ಪರ್ಶ ಆಗ್ಬೇಕಾಗಿರೋದಕ್ಕೆ ನಮಗೆ ದುಂಬಿ ಅಥವಾ ಜೇನು ಹುಳುಗಳ ಇದ್ಬೇಕು. ಈಗ ನಿಮಗೆ ಇಲ್ಲೇ ತೋರ್ಸೋದಾದ್ರೆ ಸಾಮಾನ್ಯವಾಗಿ ಜುಕಿನಿಯಲ್ಲಿ ಈಗ ಏನಾಗುತ್ತೆ, ನಿಮಗೆ ಟೆಂಪ್ರೇಚರ್ ಜಾಸ್ತಿ ಆದಾಗ ಹುಳುಗಳದು ಪಾಪ್ಯುಲೇಷನ್ ಏನಾದರೂ ಕಮ್ಮಿ ಆದರೆ ಅಥವಾ ನೀವು ಅತಿ ಹೆಚ್ಚು ಔಷಧಿ ಹೊಡೆದು ಹುಳು ಹುಳುಗಳು ಬರಲಿಲ್ಲ ಅಂದ್ರೆ ಪರಾಗಸ್ಪರ್ಶ ತೊಂದರೆ ಆಗುತ್ತೆ. ಪರಾಗಸ್ಪರ್ಶ ತೊಂದರೆ ಆದರೆ ಕಾಯಿ ಕಚ್ಚುವಿಕೆ ಕಮ್ಮಿ, ಇಳುವರಿ ಕಮ್ಮಿ ಆಗುತ್ತೆ. ಈಗ ಉದಾಹರಣೆಗೆ ಇಲ್ಲಿ ನೋಡಿ, ಇಲ್ಲಿ ಎರಡು ರೀತಿ ಹೂಗಳನ್ನು ನೀವು ಗಮನಿಸ್ಬೋದು. ತಮಗೆ ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡಿ, ಇದೇನು ಕಾಣಿಸ್ತಾ ಇದೆ ನಿಮ್ಗೆ ಹಂಗೆ ತೋರಿಸ್ತೀನಿ ಒಂದ್ಸರಿ. ಇದು ಹೆಣ್ಣು ಹೂವು, ಯಾಕೆಂದ್ರೆ ಕೆಳಗಡೆ ನಿಮಗೆ ಕಾಯಿ ರೀತಿನೇ ಕಾಣಿಸ್ತಾ ಇದೆ. ನೋಡಿ, ಇದು ಗಂಡು ಹೂವು. ನಾನು ತೆಗೆದು ತೋರಿಸ್ತೀನಿ ನಿಮಗೆ. ನೋಡಿ, ಇದು ಹೆಣ್ಣು ಹೂವು, ಇದು ಗಂಡು ಹೂವು. ಎರಡು ಒಂದೇ ಗಿಡದಲ್ಲಿದೆ, ಬೇರೆ ಬೇರೆ ಜಾಗದಲ್ಲಿದೆ. ಆದ್ರೆ ಇದಕ್ಕೆ ಇದರಿಂದ ಇದರಲ್ಲಿರೋ ಪರಾಗ ಇದಕ್ಕೆ ಸೇರ್ಬೇಕು. ಇಲ್ಲಿ ಮೊಳಕೆಯಾಗಿ ಇಲ್ಲಿ ಸೀಡ್ ಸೆಟ್ ಆಗ್ಬೇಕು, ಅವಾಗ ಅಷ್ಟೇ ಇದು ಸಕ್ಸಸ್ ಆಗುತ್ತೆ. ಈಗ ಉದಾಹರಣೆಗೆ ನೀವು ಅಡಿಕೆಯಲ್ಲಿ ಈಗ ಹಿಂಗಾರ ಒಣಗೋ ರೋಗ ಬರ್ತಾ ಇದೆ. ಹಿಂಗಾರ ಒಣಗೋ ರೋಗ ಅಂದ್ರೆ ಮುಂದೆ ಗಂಡು ಹೂಗಳೆಲ್ಲ ಒಣಗೋಗ್ತಾ ಇದೆ. ಅದಾದ್ಮೇಲೆ ರೈತರ ಕಂಪ್ಲೇಂಟ್ ಏನು ಹೇಳಿದ್ರೆ ನಮ್ಮ ಮರಳು ಉದುರ್ತಾ ಇದೆ. ಕಾರಣ ಏನಂದ್ರೆ ಪರಾಗಸ್ಪರ್ಶಕ್ಕೆ ಪರಾಗಗಳಿರಲ್ಲ ಅಲ್ಲಿ, ಅದು ಒಂದು ಕಾರಣ. ಹಾಗಾಗಿ ನೋಡಿ, ಇಲ್ಲಿ ಇಲ್ಲಿಂದ ಇಲ್ಲಿಗೆ ಪೋಲನ್ ಟ್ರಾನ್ಸ್ಫರ್ ಆಗ್ಬೇಕು. ಇದನ್ನ ನಾವು ಮನುಷ್ಯರು ಮಾಡ್ಬೋದು, ಆದ್ರೆ ಮನುಷ್ಯನ ಪ್ರಯತ್ನ ವ್ಯರ್ಥ ಅಂತ ಹೇಳ್ಬೋದು. ಯಾಕಂದ್ರೆ ಹತ್ತು ಕಾಯಿ ಕಚ್ಚೋ ಜಾಗದಲ್ಲಿ ಮನುಷ್ಯ ಮಾಡಿದ್ರೆ ಒಂದಷ್ಟೇ ಕಚ್ಚುತ್ತೆ. ಅದರಿಂದಾಗಿ ಈ ಜೇನು ಹುಳುಗಳು ನಮಗೆ ಸಹಕಾರಿ. ಅದರಿಂದಾಗಿ ಈ ಒಂದು ಯಾವುದೇ ಗಿಡಗಳನ್ನು ನೀವು ಬೆಳೆಸ್ಬೇಕಾದ್ರೆ ಆದಷ್ಟು ಜೇನು ಪೆಟ್ಟಿಗೆಗಳನ್ನಿಟ್ಟರೆ ಹೆಚ್ಚಿಗೆ ಇಳುವರಿಯನ್ನು ಪಡ್ಕೋಬಹುದು. ನೋಡಿ, ಇದು ಗಂಡು ಹೂವು ಮತ್ತೆ ಹೆಣ್ಣು ಹೂವು. ಇದೇ ರೀತಿ ಇದು ಮೊಗ್ಗಿದೆ, ನಂತರ ಹೂವಾಗುತ್ತೆ. ನೋಡಿ, ಇಲ್ಲೇನು ಕಾಣಿಸ್ತಾ ಇದೆ, ಇದನ್ನ ಆಂಥರ್ಸ್ ಅಂತ ಹೇಳ್ತೀವಿ. ಇದ್ರೊಳಗೆ ಪೋಲನ್ಸ್ ಇರ್ತವೆ, ಪುಡಿ. ಇದರಿಂದ ಇದಕ್ಕೆ ಟ್ರಾನ್ಸ್ಫರ್ ಆಗಬೇಕು ಹೆಣ್ಣು ಭಾಗಕ್ಕೆ. ಹೆಣ್ಣು ಭಾಗಕ್ಕೆ ಟ್ರಾನ್ಸ್ಫರ್ ಆದರೆ ನಿಮಗೆ ಸೆಟ್ ಆಗುತ್ತೆ, ಇಲ್ಲಾಂದ್ರೆ ಸೆಟ್ ಆಗಲ್ಲ. ಹಾಗಾಗಿ ಇದೇ ರೀತಿ ನಿಮ್ಗೆ ಇದ್ರಲ್ಲಿ ನೀಟಾಗಿ ಗೊತ್ತಾಗ್ಲಿಲ್ಲ ಅಂದ್ರೆ ಇಲ್ಲೇ ಹಾಗಲ ಗಿಡ ಇದೆ. ಹಾಗಲ ಗಿಡದಲ್ಲಿ ಹೂವು ಯಾವ ರೀತಿ ಇರುತ್ತೆ ಮತ್ತೆ ಬೆಂಡೆಯಲ್ಲಿ ಹೂವು ಯಾವ ರೀತಿ ಇರುತ್ತೆ ನಾನು ನಿಮ್ಗೆ ಈಗಲೇ ತೋರಿಸ್ತೀನಿ. ನಾನು ಆಗ್ಲೇ ಏನು ತಿಳಿಸ್ತೆ ಅಂತ ಹೇಳಿದ್ರೆ, ಒಂದೇ ಗಿಡದಲ್ಲಿ ಗಂಡು ಹೂವು ಹೆಣ್ಣು ಹೂವು ಬೇರೆ ಬೇರೆ ಇರುತ್ತೆ ಅಂತ ಹೇಳಿದೆ. ಅದೇ ರೀತಿ ಗಂಡು ಗಿಡ ಹೆಣ್ಣು ಗಿಡ ಕೂಡ ಬೇರೆ ಇರುತ್ತೆ. ಮಾ ಮಾಡ ಹಾಗಲ ಇರ್ಬೋದು, ನಿಮ್ ಜಾಯ್ಕಾಯಿ ಇರ್ಬೋದು, ಗಂಡು ಗಿಡನೇ ಬೇರೆ ಇರುತ್ತೆ, ಹೆಣ್ಣು ಗಿಡನೇ ಬೇರೆ ಇರುತ್ತೆ. ಆದ್ರೆ ನಮಗೆ ಒಂದು ಪುಣ್ಯ ಏನಂತ ಹೇಳಿದ್ರೆ ಬಹಳಷ್ಟು ಗಿಡಗಳು ನಮಗೆ ಬೈಸೆಕ್ಷುವಲ್ ಅಂತ ಹೇಳ್ತೀವಿ, ದ್ವಿಲಿಂಗಿ ಹೂಗಳು ಇರ್ತವೆ. ಈಗ ಉದಾಹರಣೆಗೆ ನೋಡಿ, ಇದು ತಮಗೆಲ್ಲ ಗೊತ್ತು, ಬೆಂಡೆ ಹೂವು. ಇದು ಬೆಂಡೆ ಹೂವು ಪರಾಗಸ್ಪರ್ಶ ಆಗಿ ಹೆಚ್ಚು ಕಮ್ಮಿ ಏಳರಿಂದ ಎಂಟು ದಿನಕ್ಕೆ ನಾವು ಕಾಯಿ ಕಟಾವು ಮಾಡಬೇಕು. ಯಾಕಂದ್ರೆ ಎಂಟು ದಿನದ ನಂತರ ನಮಗೆ ನಾರಾಗಕ್ಕೆ ಶುರು ಆಗ್ತದೆ. ಈಗ ಉದಾಹರಣೆಗೆ ಈ ಹೂವಲ್ಲಿ ತೋರಿಸ್ತೀನಿ ನೋಡಿ, ಈ ದಳಗಳನ್ನೆಲ್ಲ ನೋಡ್ರಿ. ಏನಕ್ಕೆ ಅಂದ್ರೆ ಒಂದು ಪ್ರಕೃತಿ ನಿಯಮ ಏನಂತ ಹೇಳಿದ್ರೆ, ಇದು ಹಳದಿ ಬಣ್ಣ ಇರುತ್ತೆ, ಕೆಂಪು ಬಣ್ಣ ಇರುತ್ತೆ. ಏನಕ್ಕೆ ಅಂದ್ರೆ ಹುಳುಗಳನ್ನ ಅಟ್ರಾಕ್ಟ್ ಮಾಡೋಕ್ಕೋಸ್ಕರನೇ ಇರುತ್ತೆ. ನೋಡಿ, ಇದು ದಾಸವಾಳ ಹೂ ಜಾತಿಗೆ ಅಂತ ಹೇಳ್ಬೋದು ನಾವು. ನೋಡ್ರಿ, ಇಲ್ಲೇನ್ ನಿಮ್ಗೆ ಹಳದಿ ಬಣ್ಣದ ಪೌಡ್ರ್ ಪೌಡ್ರ್ ಕಾಣಿಸ್ತಾ ಇದೆ ನೋಡಿ ನನ್ನ ಕೈಯಲ್ಲಿ. ಹಳದಿ ಬಣ್ಣದ ಪೌಡ್ರ್ ಏನ್ ಕಾಣಿಸ್ತಾ ಇದೆ, ಇದು ಗಂಡು ಭಾಗ, ಪೋಲನ್ ಅಂತ ಹೇಳ್ತೀವಿ, ಪರಾಗರೇಣು. ಈ ಪಿಂಕ್ ಕಲರ್ ಭಾಗ ಏನಿದೆ ಇದು ಹೆಣ್ಣು ಭಾಗ. ಪರಾಗಸ್ಪರ್ಶ ಆಗ್ಬೇಕಂದ್ರೆ ಈ ರೀತಿ ಆಗ್ಬೇಕು. ಈ ರೀತಿ ಪರಾಗಸ್ಪರ್ಶ ಆದ್ಮೇಲೆ ಇವು ಇಲ್ಲಿ ಈಗ ನಾನು ಒಂದು ಸಾವಿರ ಹಾಕಿದ್ರೆ ಸಾವಿರದಲ್ಲಿ ಒಂದು ಏಳ್ನೂರು ಮೊಳಕೆ ಹೊಡಿಬೋದು, ಕೆಲವೊಂದಷ್ಟು ಬಿಸಿಲಿಗೆ ಉದುರ್ಬೋದು. ಆ ರೀತಿ ಇದು ಮೊಳಕೆ ಹೊಡೆದು ಇಲ್ಲಿಂದ ನಿಮಗೆ ಈ ಹೆಣ್ಣು ಭಾಗ ಅಂತ ಹೇಳ್ತೀವಿ, ಕೆಳಗಡೆ ಓವರಿ ಅಂತ ಹೇಳ್ತೀವಿ. ಈ ಓವರಿವರೆಗೆ ಸೇರುತ್ತೆ. ಈ ಓವರಿಯಲ್ಲಿ ಒಂದೊಂದು ಓವ್ಯೂಲ್ ಅಂತ ಇರ್ತದೆ. ಒಂದೊಂದು ಪರಾಗರೇಣು ಮೊಳಕೆ ಹೊಡೆದು ಅಲ್ಲಿಗೆ ಸೇರಿದಾಗ ಒಂದೊಂದು ಓವ್ಯೂಲಲ್ಲೂ ಒಂದೊಂದು ಬೀಜ ಸೆಟ್ ಆಗ್ತದೆ. ಈ ಬೀಜ ಸೆಟ್ ಆದ ನಂತರ ನಿಮ್ಗೆ ಏನಾಗುತ್ತೆ, ಇದೆಲ್ಲ ಅದಾಗದೇ ಉದುರೋಗುತ್ತೆ, ಕೊನೆಗೆ ನಿಮಗೆ ಕಾಯಿ ಫಾರ್ಮ್ ಆಗುತ್ತೆ. ಈ ರೀತಿ ನಿಮಗೆ ಬೆಂಡೆಕಾಯಿ ಫಾರ್ಮ್ ಆಗುತ್ತೆ. ಎಲ್ಲಿ ನಿಮಗೆ ಪರಾಗಸ್ಪರ್ಶ ಸಕ್ಸಸ್ಫುಲ್ ಆಗಲ್ವೋ ಅಲ್ಲಿ ಹೂವು ಅಥವಾ ಕಾಯಿ ಉದ್ರೋದು ಅಂತ ಹೇಳ್ತೀವಿ. ಈ ರೀತಿ ಬೆಂಡೆಕಾಯಿ ನಿಮಗೆ ಸೆಟ್ ಆಗ್ತದೆ. ಅದರಿಂದಾಗಿ ಇಂಥ ಹೂಗಳಲ್ಲಿ ನಮಗೆ ಪಾಲಿನೇಷನ್ ನೋಡಿ ಈ ರೀತಿ ನಮಗೆ ಬೆಂಡೆಕಾಯಿ ಸೆಟ್ ಆಗುತ್ತೆ. ಎಲ್ಲಿ ಪರಾಗಸ್ಪರ್ಶ ಫೇಲ್ ಆಗುತ್ತೋ ಅಲ್ಲಿ ಉದುರುತ್ತೆ. ಅದರಿಂದಾಗಿ ಕೆಲವೊಂದ್ಸರಿ ಅತಿ ಬಿಸಿಲಿದ್ದಾಗ ಏನಾಗುತ್ತೆ, ನಾನು ಮೇಲ್ಗಡೆ ತೋರಿಸಿದಂಥ ಹೆಣ್ಣು ಭಾಗ ತೇವಾಂಶ ಇರೋದಿಲ್ಲ, ತೇವಾಂಶ ಆವಿ ಆಗ್ಬಿಡುತ್ತೆ. ಅಂತ ಸಂದರ್ಭದಲ್ಲಿ ಪರಾಗ ಮೊಳಕೆ ಆಗಲ್ಲ, ಅದರಿಂದಾಗೂ ಕೂಡ ಇದಾಗುತ್ತೆ. ನೋಡಿ, ಇದು ಮುಖ್ಯ. ಇಂಥ ಸಂದರ್ಭದಲ್ಲಿ ಸ್ವಲ್ಪ ಹುಳಗಳ ಓಡಾಟ ಕಮ್ಮಿ ಇದ್ರೂ ಕೂಡ ನಡೆಯುತ್ತೆ. ಬಟ್ ಯಾವಾಗ ನಿಮಗೆ ಗಂಡು ಹೂವು ಹೆಣ್ಣು ಬೇರೆ ಇರುತ್ತೆ, ಹುಳಗಳ ಸಹಾಯ ಬಹಳ ಮುಖ್ಯ. ನೀವು ಬಹಳಷ್ಟು ಕಡೆ ಅಂತ ಎಲ್ಲಿ ತೊಂದರೆ ಇರುತ್ತೆ, ಬಹಳಷ್ಟು ಜನ ರೈತರು ಏನು ಮಾಡ್ತಾರೆ, ಗಂಡು ಹೂವನ್ನ ತಗೊಂಡು ಅವರೇ ಪರಾಗಸ್ಪರ್ಶ ಕೂಡ ಮಾಡ್ತಾ ಇದ್ದಾರೆ. ಅದರಿಂದಾಗಿ ನಾನು ಏನಕ್ಕೆ ಇದನ್ನ ಹೇಳ್ತಾ ಇದೀನಿ ಅಂತ ಹೇಳಿದ್ರೆ, ಇದು ಜನರಲ್ ಎಲ್ಲ ರೈತರು ಕೂಡ ಯಾರು ಕುಂಬಳ ಜಾತಿ ಗಿಡ ಇತರೆ ರೈತ ಅಥವಾ ಅಡಿಕೆ ತೋಟದವ್ರು ಇರ್ಬೋದು, ಜೇನು ಪೆಟ್ಟಿಗೆಯನ್ನು ದಯವಿಟ್ಟು ಇಡಿ ಅಂತ ನಮ್ಮ ಎಲ್ಲ ಇಲಾಖೆಗಳು ತಮ್ಗೆ ಅದಕ್ಕೆ ಸಲಹೆಯನ್ನು ಕೊಡ್ತಾರೆ. ಮತ್ತೆ ನಾನು ಇದನ್ನೇನು ಹೇಳ್ತಾ ಇದೀನಿ, ಇದು ಬೆಳೆಯೋಕೆ ಸುಲಭ. ಆದರೆ ನಾನು ಹೇಳೋದು ಒಂದೇ ಒಂದು ರೈತ ಬಾಂಧವರಿಗೆ ನಾನು ಹೇಳೋದಂತ ಹೇಳಿದ್ರೆ, ಮೊದಲು ಮಾರ್ಕೆಟ್ ಹುಡ್ಕೊಳ್ಳಿ, ತದನಂತರ ಬೆಳೆ ಬೆಳೀರಿ. ಮತ್ತೆ ಅತಿ ಹೆಚ್ಚಾಗಿ ಒಂದೇ ಸರಿ ಒಂದ್ ಎಕರೆ ಎರಡು ಎಕರೆ ದಯವಿಟ್ಟು ಮಾಡಬೇಡಿ. ಯಾಕೆಂದ್ರೆ ಇದು ಬ್ಯಾಕ್ವರ್ಡ್, ನೀವು ಉಲ್ಟಾ ಬರಬೇಕು. ಮೊದಲು ನನಗೆ ಮಾರ್ಕೆಟ್ ಇದೆಯಾ ನೋಡ್ಕೊಂಡು ಅವನ ಹತ್ರ ಒಪ್ಪಂದ ಮಾಡ್ಕೊಂಡು ತದನಂತರ ನೀವು ಬೆಳೆದ್ರೆ ಬಹಳ ಉತ್ತಮ. ಆದರೆ ತಾವು ನಾನು ಬರೀ ಟ್ರಯಲ್ ಮಾಡ್ತೀನಿ ಅದು ದಯವಿಟ್ಟು ಮಾಡಿ, ತೊಂದರೆ ಇಲ್ಲ. ಒಂದು ಹತ್ತು ಗಿಡ ಇಪ್ಪತ್ತು ಗಿಡ ನೀವು ಹಾಕಿ ನಿಮ್ಮ ಟ್ರಯಲ್ ನೋಡಿ, ಅದ ನಂತರ ಇದು ಮಾಡಿ. ಇಲ್ಲಾಂದ್ರೆ ನಿಮ್ಮ ಲೋಕಲಲ್ಲೇ ಇರೋ ಸೂಪರ್ ಮಾರ್ಕೆಟ್ಗಳ ಹತ್ರ ಮಾತಾಡ್ಕೊಂಡು ಡೈಲಿ ನಾನು ಎಷ್ಟು ಬೇಕು ಸಪ್ಲೈ ಮಾಡ್ತೀನಿ ಅಂತನೋ ಆ ರೀತಿ ತಾವು ಮಾತಾಡ್ಕೊಂಡು ವಿದೇಶಿ ಬೆಳೆಗಳನ್ನು ಬೆಳೆಯೋದು ಬಹಳ ಮುಖ್ಯ. ಮುಖ್ಯ ಇದೆ ಅಂತ ಹೇಳಿದ್ರೆ ಎಷ್ಟು ಖರ್ಚು, ಎಷ್ಟು ವೆಚ್ಚ ಬರುತ್ತೆ, ಎಷ್ಟು ಆದಾಯ ಬರುತ್ತೆ ಅಂತ ಹೇಳಿ ನಾನು ಸುಮ್ಮನೆ ಹೈಪ್ ಮಾಡೋಕ್ಕೋಗಲ್ಲ, ನಮ್ಗೆ ಅಷ್ಟು ಲಕ್ಷ ಆಗುತ್ತೆ ಇಷ್ಟು ಲಕ್ಷ ಆಗುತ್ತೆ ಅಂತ ಹೇಳಿ. ಈಗ ಪ್ರಾಕ್ಟಿಕಲ್ ಆಗಿ ನಾವು ನೋಡೋದಾದ್ರೆ ಒಂದು ಗಿಡ ನೀವು ಸಸಿ ತಂದು ನಾಟಿ ಮಾಡ್ತೀನಿ ಅಂತ ಹೇಳಿದ್ರೆ ನಾಲ್ಕು ರೂಪಾಯಿಂದ ಆರು ರೂಪಾಯಿ ನಿಮಗೆ ಸಸಿ ಬೀಳುತ್ತೆ. ಹತ್ತು ರೂಪಾಯಿ ಇಟ್ಕೊಳ್ಳಿ, ಒಂದು ಸಸಿಗೆ ಹತ್ತು ರೂಪಾಯಿ ಖರ್ಚಾಗುತ್ತೆ. ಅದಾದ ನಂತರ ನೀವು ನೀರು, ಆಳು, ಕಾಳು, ಗೊಬ್ಬರ ಎಲ್ಲ ಮೇಂಟೆನೆನ್ಸ್ ಸೇರಿಸ್ಕೊಂಡ್ರೆ ಇನ್ನೊಂದು ಮೂವತ್ತು ರೂಪಾಯಿ ಖರ್ಚು ಇಟ್ಕೊಳ್ಳಿ. ಸೊ ನಲ್ವತ್ತರಿಂದ ಐವತ್ತು ರೂಪಾಯಿಗೆ ಒಂದು ಗಿಡಕ್ಕೆ ಖರ್ಚು ಮಾಡ್ತೀರಿ ಅಂದ್ರೂ ಕೂಡ ನಲ್ವತ್ತು ರೂಪಾಯಿ ಖರ್ಚಾಗುತ್ತೆ ಅಂತ ಇಟ್ಕೊಂಡ್ರು ನಾಲ್ಕು ಕೆ ಜಿ ಕಾಯಿ ಬಿಡ್ತು ಅಂತ ಇಟ್ಕೊಳ್ಳಿ. ರೇಟ್ ಯಾವ ರೀತಿ ವೇರಿಯೇಷನ್ ಆಗುತ್ತೆ ಅಂದರೆ ಇಪ್ಪತ್ತು ಇಪ್ಪತ್ತೈದು ರೂಪಾಯಿಂದ ಹಿಡಿದು ನಿಮ್ಗೆ ನೂರು ರೂಪಾಯಿ ತನಕ ರೇಟ್ ಹೋಗುತ್ತೆ. ಸೊ ಆವ್ರೇಜ್ ರೇಟ್ ನಲ್ವತ್ತೈದು ರೂಪಾಯಿ ಇಟ್ಕೊಂಡ್ರು ನಾಲ್ಕು ಕೆ ಜಿಗೆ ನೂರ ಅರವತ್ತು ರೂಪಾಯಿ ಆಯಿತು. ಐವತ್ತು ರೂಪಾಯಿ ಖರ್ಚು ಕಳೆದ್ರೂ ಕೂಡ ನೂರರಿಂದ ನೂರ ಹತ್ತು ರೂಪಾಯಿ ಆದಾಯ ಮಾಡಬಹುದು. ಅದರಿಂದಾಗಿ ರೈತರು ಈ ಬೆಳೆಯನ್ನು ಆದಾಯಕ್ಕಾಗಿ ತಾವು ಅವಲಂಬನೆ ಮಾಡ್ಬೋದು ಅಂತ ಹೇಳ್ತೀನಿ. ಆದರೆ ನಾನು ಪದೇ ಪದೇ ರಿಪೀಟ್ ಮಾಡ್ತಾ ಇರೋದು, ಮಾರ್ಕೆಟ್ ನೋಡಿದ ನಂತರ ದಯವಿಟ್ಟು ಇದರ ಪ್ರಯೋಗಕ್ಕೆ ಹೋಗಿ. ನಾನು ಇದರಲ್ಲಿ ಮುಖ್ಯವಾಗಿ ಹೇಳಬೇಕಂತ ಹೋಗಿದ್ದು ಹೂವು ಯಾವ ರೀತಿ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಯಾಕೆಂದ್ರೆ ಈಗ ನಾವೇನು ಮಾಡ್ತೀವಿ ನೋಡಿ, ಈಗ ಬೆಳಗ್ಗೆ ಸುಮಾರು ಹತ್ತು ಗಂಟೆ ಸಮಯ, ಈಗ ಹೂವು ಅರಳಿದೆ ಇದರಲ್ಲಿ. ಹಾಗಲದಲ್ಲಿ ಬೆಳಗ್ಗೆ ಹೂ ಅರಳುತ್ತೆ. ಅದೇ ನೀವು ಹೀರೆಯಲ್ಲಿ ಹೋದ್ರೆ ಹೀರೆಯಲ್ಲಿ ಸಂಜೆ ಹೂವು ಅರಳುತ್ತೆ. ಯಾವಾಗ ಹೂವು ಅರಳುತ್ತೋ ಆ ಟೈಮಲ್ಲಿ ಹುಳುಗಳ ಓಡಾಟ ಹೆಚ್ಚಾಗಿರ್ತದೆ. ಅದರಿಂದಾಗಿ ನಾವು ಸಾಮಾನ್ಯ ಏನು ಹೇಳ್ತೀವಿ, ಹೂವು ಅರಳಿರೋ ಟೈಮಲ್ಲಿ ಜೇನು ಹುಳುಗಳ ಓಡಾಟದ ಸಮಯದಲ್ಲಿ ಆದಷ್ಟು ಕೀಟನಾಶಕ ಸಿಂಪಡಣೆಯನ್ನು ಅವಾಯ್ಡ್ ಮಾಡಕ್ಕೆ ಹೇಳ್ತೀವಿ. ಕಾರಣ ಏನಂದ್ರೆ ಈಗ ನಾವು ಔಷಧಿ ಹೊಡಿತೀವಿ, ಆ ಹುಳ ಏನು ಬರಬೇಕಾಗಿತ್ತು ಅದು ಪಾಲಿನೇಷನ್ಗೆ ಬರಲ್ಲ ಅಥವಾ ಸಾಯುತ್ತೆ ಅಂತ ಇಟ್ಕೊಳ್ಳಿ. ಈಗ ನೋಡಿ ಅಲ್ಲಿ ಹುಳ ಪಾಲಿನೇಷನ್ಗೆ ಬಂದಿದೆ, ಅಲ್ಲಿ ಇದು ನೋಡಿ ಜೇನು ಹುಳ ನಿಮಗೆ ಪರಾಗ ಇದು ಮಾಡ್ತಾ ಇದೆ ಬಂದು. ಸೊ ಅದರಿಂದಾಗಿ ಈ ಟೈಮಲ್ಲಿ ನಾವು ಸ್ಪ್ರೇ ಮಾಡಬಾರ್ದು. ಕಾರಣ ಏನಂತ ಹೇಳಿದ್ರೆ ನೀವಾಗಲೇ ನೋಡಿ ಇಲ್ಲಿ ಈಗ ಉದಾಹರಣೆಗೆ ಇದರಲ್ಲೇನ ಹೂಗಳು ಇಲ್ಲಿ ನೋಡಿ, ಈಗ ಈ ಹೂ ನೋಡಿ, ಇದು ಈ ಹೂವು ಗಂಡು ಹೂವು, ಯಾಕೆಂದ್ರೆ ಕೆಳಗಡೆ ಯಾವುದೇ ರೀತಿಯ ಓವರಿ ಇಲ್ಲ, ಹೆಣ್ಣು ಭಾಗ ಇಲ್ಲ ಅದರಲ್ಲಿ. ಅದೇ ಗಿಡದಲ್ಲಿ ಈ ಹೂವು ನೋಡಿ, ನೋಡಿ, ಇವೆರಡರಲ್ಲೂ ವ್ಯತ್ಯಾಸ. ಇದು ಗಂಡು ಹೂವು ನನ್ನ ಬಲಗೈಲಿರೋದು, ಇದು ಹೆಣ್ಣು ಹೂವು. ನೋಡಿ, ಇದು ಹಾಗಲ ಗಿಡ ಆಗಿರೋದಕ್ಕೆ ಹಾಗಲಕಾಯಿ ರೀತಿನೇ ಶೇಪ್ ಇದೆ ಓರಿ. ನೋಡಿ, ಈ ಗಿಡದಿಂದ ಈ ಗಿಡಕ್ಕೆ ಪರಾಗಸ್ಪರ್ಶ. ಈಗಾಗಲೇ ಇಲ್ಲಿ ಜೇನುಹುಳುಗಳ ಓಡಾಟ ಇದೆ. ಜೇನುಹುಳ ಏನ್ ಮಾಡುತ್ತೆ, ಇಲ್ಲಿ ಬಂದು ಅದು ಪರಾಗ ಹೀರ್ಕೊಳಕ್ ಬರುತ್ತೆ. ಅದು ಬಂದಾಗ ಅದರ ಮೈಕೈಗೆ ಅಂಟ್ಕೊಂಡಂತ ಪರಾಗ ರೇಣುಗಳು ಇಲ್ಲಿಗೆ ಬಂದು ಕೂತಾಗ ಫರ್ಟಿಲೈಸ್ ಮಾಡುತ್ತೆ, ಈ ಕಾಯಿ ಸೆಟ್ ಆಗುತ್ತೆ. ಅದರಿಂದಾಗಿ ಜೇನುಹುಳುಗಳ ಬಹಳ ಇಂಪಾರ್ಟೆಂಟ್ ನಮಗೆ ಅಂತ ಹೇಳ್ಬೋದು. ಸೊ ಈಗ ನೀವು ನೋಡ್ತಾ ಇರ್ಬೋದು, ನನ್ನ ಕೈಯಲ್ಲಿ ನಿಮಗೆ ನಾಲ್ಕು ವಿವಿಧ ಹಂತದ ಎರಡು ವಿವಿಧ ಬಣ್ಣದ ಕಾಯಿಗಳು ನಿಮ್ಗೆ ಕಾಣಿಸ್ತಾ ಇದೆ. ಈಗ ಮೊದಲನೇದು ಎಳೆದಿದೆ, ಇದು ಕೂಡ ಇದು ಕೂಡ ಈ ಎಲ್ಲ ಸ್ಟೇಜ್ ಕೂಡ ಮಾರ್ಕೆಟಲ್ಲಿ ಹೋಗುತ್ತೆ. ಈಗ ನೀವು ಕೆಲವು ಸೂಪರ್ ಮಾರ್ಕೆಟಲ್ಲಿ ನೋಡಿದ್ರೆ ಈ ಸೈಜ್ ಇರುತ್ತೆ, ಕೆಲವೊಂದು ಮಾರ್ಕೆಟಲ್ಲಿ ಈ ಸೈಜ್ ಬಯಸ್ತಾರೆ. ಸೊ ಈ ಸ್ಟೇಜ್ ನೋಡ್ಕೊಂಡು ನಾವು ಹಾರ್ವೆಸ್ಟ್ ಮಾಡಬೇಕು. ಒಂದಿನ ಎರಡು ದಿನ ಹೆಚ್ಚಾದ್ರೂ ಕೂಡ ನಿಮ್ಗೆ ಏನಾಗುತ್ತೆ, ಅತಿ ಬಲತ್ ರೀತಿ ಕಾಣಿಸೋಕೆ ಶುರು ಆಗುತ್ತೆ ನಿಮಗೆ. ಅದರಿಂದಾಗಿ ನಾವು ಹಾರ್ವೆಸ್ಟ್ ಮಾಡ್ಬೇಕಾದ್ರೆ ಯಾವಾಗಲೂ ಕರೆಕ್ಟ್ ಇಮ್ಮೆಚ್ಯೂರ್ ಸ್ಟೇಜಲ್ಲಿ ಹಾರ್ವೆಸ್ಟ್ ಮಾಡ್ಬೇಕಂತ ಹೇಳ್ತೀವಿ. ಮತ್ತು ಇದ್ರ ಜೊತೆ ಜೊತೆಗೆ ಜುಕಿನಿಯಲ್ಲಿ ಈ ವಿದೇಶಿಗರು ಬಳಸೋಕ್ಕೆ ಪ್ರಮುಖವಾದ ಕಾರಣ ಇನ್ನೊಂದೇನಂತ ಹೇಳಿದ್ರೆ ಇದರಲ್ಲಿರೋ ಹೆಲ್ತ್ ಬೆನಿಫಿಟ್ಸ್, ಆರೋಗ್ಯ ಕಡೆ ಇದು ಅಂತ ಹೇಳ್ಬೋದು. ಈಗ ನೀವು ಗಮನಿಸಿರ್ಬೋದು, ಅನೇಕ ವಿದೇಶಿಯರು ಹಾಗೆ ಬೇಯಿಸದೆ ಅನೇಕ ತರಕಾರಿಗಳನ್ನು ತಿಂತಾರೆ. ಏನಕ್ಕೆ ಅಂತ ಹೇಳಿದ್ರೆ ಅನೇಕ ತರಕಾರಿಗಳನ್ನ ಈಗ ನಮ್ಮಲ್ಲೂ ಕೂಡ ಗೊತ್ತು, ಯಾವುದು ಬಣ್ಣವ ಇರ್ತದೋ ಅದನ್ನು ಬೇಯಿಸೋದಕ್ಕಿಂತ ನೇರವಾಗಿ ತಿಂದಾಗ ನಮ್ಮಲ್ಲಿ ಪೋಷಕಾಂಶಗಳು ಹೆಚ್ಚಾಗಿ ಸೇರ್ತವೆ, ಬೇಯಿಸಿದಾಗ ಅತಿ ಹೆಚ್ಚು ಪೋಷಕಾಂಶಗಳು ಲಾಸ್ ಆಗ್ತವೆ ಅಂತ. ಇದನ್ನ ಜನರು ಈಗ ಸಿಟಿಗಳಲ್ಲಿ ಹೆಚ್ಚಾಗಿ ಬಳಸೋಕೆ ಇನ್ನೊಂದು ಕಾರಣ ಅಂತ ಹೇಳಿದ್ರೆ ವಿಟಮಿನ್ ಸಿ ಹೆಚ್ಚಾಗಿರುತ್ತೆ, ಆಂಟಿ ಆಕ್ಸಿಡೆಂಟ್ಗಳು ಹೆಚ್ಚಾಗಿರ್ತವೆ. ಮತ್ತೆ ಕೆಲವೊಬ್ರು ಇದನ್ನ ಏನು ಹೇಳ್ತಾರೆ ಅಂತ ಬೊಜ್ಜು ಕ- ಕೂಡ ಕರಗಿಸುತ್ತೆ ಅಂತ ಹೇಳ್ತಾರೆ. ಅದರಿಂದಾಗಿ ಈ ತರಕಾರಿಗಳನ್ನ ಇವತ್ತು ಅನೇಕ ಸ್ಟಾರ್ ಹೋಟೆಲ್ಗಳಲ್ಲಿ ಸಲಾಡ್ ಆಗಿ ಯೂಸ್ ಮಾಡೋಕ್ಕೆ ಪ್ರಮುಖ ಕಾರಣ.